ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಫಾರ್ಮುಲಾಗಳನ್ನು ಕಲಿಯೋಣ. ಮೊದಲಿಗೆ ಈ ಫಾರ್ಮುಲಾಗಳು ನಮಗೆ ಎಲ್ಲಿ ಎಲ್ಲಿ ಹೆಲ್ಪ್ ಆಗುತ್ತೆ, ಹಾಗೆ ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಓಕೆ, ಇವಾಗ ನೋಡಿ, ನಿಮಗೆ ಆಲ್ರೆಡಿ ನಿಮ್ಮ ಟೀಚರು ಈ ಥರ ಒಂದು ಟೇಬಲ್ನ ಕ್ರಿಯೇಟ್ ಮಾಡೋಕ್ಕೆ ಹೇಳಿದ್ರು ಅಲ್ವಾ, ಒಂಬತ್ತನೇ ತರಗತಿ ಮಾರ್ ಮಕ್ಕಳದು ಮಾರ್ಕ್ಸ್ನ ಎಂಟ್ರಿ ಮಾಡೋಕ್ಕೆ ಹೇಳಿದ್ರು. ಸೊ ಇವಾಗ ಇದೇ ಟೇಬಲ್ಗೆ ಏನು ಹೇಳಿದ್ದಾರೆ, ಇದರ ಪಕ್ಕದಲ್ಲಿ ಏನು ಹೇಳಿದರೆ ಟೋಟಲ್ ಮತ್ತು ಪರ್ಸೆಂಟೇಜ್ನ ಮಾಡಿ ಮಾಡಿ ಈ ಟೇಬಲಲ್ಲಿ ಹಾಕಿ ಅಂತ ಹೇಳಿದ್ದಾರೆ. ಹಾಗೆ ಇವಾಗ ಇಲ್ಲಿ ನೋಡಿ, ಇದು ಕನ್ನಡ ಮಾರ್ಕ್ಸ್ ಅಲ್ವಾ, ಈ ಕನ್ನಡ ಮಾರ್ಕ್ಸಲ್ಲಿ ಯಾವುದು ಹೈಯೆಸ್ಟ್ ಮಾರ್ಕ್ ಇದೆ ಹಾಗೆ ಯಾವುದು ಲೋವೆಸ್ಟ್ ಮಾರ್ಕ್ ಇದೆ ಹೇಳಿ ಅಂತ ಹೇಳಿದ್ದಾರೆ. ಅಂದರೆ ಇವಾಗ ಇಷ್ಟೊಂದೆಲ್ಲ ಮಾರ್ಕ್ಸ್ಗಳಿದ್ದಾವೆ, ಇದರಲ್ಲಿ ಯಾವುದು ಹೈಯೆಸ್ಟ್ ಮಾರ್ಕ್ಸು ನೂರ ಹದಿನಾಲ್ಕು, ಯಾವುದು ಲೋವೆಸ್ಟ್ ಮಾರ್ಕ್ಸು ಅರವತ್ತೊಂಬತ್ತು. ಇದನ್ನ ನೋಡಿದ ತಕ್ಷಣ ನೀವು ಈಗ ಐದು ಜನ ಮಕ್ಕಳಿದ್ದಾರೆ ಮಾತ್ರ ನೀವು ಈ ಥರ ಈಸಿಯಾಗಿ ಹೇಳ್ತೀರಾ. ಅದೇ ತುಂಬ ಜನ ಮಕ್ಕಳಿದ್ದಾಗ ಯಾವ ಥರ ನೀವು ಫೈಂಡ್ ಔಟ್ ಮಾಡ್ತೀರಾ ಅಂತ ನೋಡೋಣ. ಹಾಗೆ ಇನ್ನೊಂದೇನು ಹೇಳಿದ್ದಾರೆ, ಸರಾಸರಿ ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ಏನಪ್ಪ ಸರಾಸರಿ ಅಂತಂದರೆ ನಿಮಗೆ ಗೊತ್ತಲ್ವಾ, ಇವಾಗ ಕನ್ನಡದಲ್ಲಿ ಒಬ್ಬ ಒಬ್ರು ನೂರ ಹದಿನಾಲ್ಕು, ಒಬ್ರು ತೊಂಬತ್ತೊಂದು, ಒಬ್ರು ಎಪ್ಪತ್ತೆರಡು ಈ ಥರ ತೊಗೊಂಡಿದ್ದಾರೆ. ಈಗ ನಿಮ್ಮ ಟೀಚರ್ಗೆ ಕನ್ನಡದಲ್ಲಿ ಏನು ಮಕ್ಕಳು ಮಾರ್ಕ್ಸ್ ತೊಗೊಂಡಿದ್ದಾರೆ ಇದ್ರ ಸರಾಸರಿ ಬೇಕಾಗಿದೆ. ಅಂದರೆ ಇವಾಗ ನಿಮ್ಮ ಸರ್ ಬಂದು ಹೇಳ್ತಾರೆ ಎವರೇಜ್ ಎಷ್ಟಿದೆ, ಎಷ್ಟು ತೊಗೊಂಡಿದ್ದಾರೆ ಅಂತ. ಅವಾಗ ನಿಮ್ಮ ಟೀಚರ್ ಏನು ಮಾಡ್ತಾರೆ, ಈ ಎಷ್ಟು ಮಾರ್ಕ್ಸ್ಗಳನ್ನ ತಗ ತೊಗೊಂಡಿದ್ದೀರಾ ಕನ್ನಡದಲ್ಲಿ, ಇದನ್ನ ಡಿವೈಡೆಡ್ ಬೈ ಎಷ್ಟು ಜನ ಮಕ್ಕಳಿದ್ದೀರಾ, ಇದನ್ನ ಮಾಡಿ ಸರಾಸರಿನ ಕಂಡುಹಿಡಿತಾರೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ ಸರಾಸರಿ ಯಾವ ಥರ ಕಂಡುಹಿಡಿಯೋದು ಅಂತ. ಇವಾಗ ಟೋಟಲ್ ಯಾವ ಥರ ಮಾಡ್ತೀರಾ ನೀವು ನೋಟ್ಸಲ್ಲಿ, ಈ ಥರ ಒಂದೊಂದೇ ಸ್ಟೂಡೆಂಟ್ಸ್ದು ಈ ಥರ ತೊಗೋತೀರಲ್ವ, ಒಂದೊಂದೇ ಈ ಥರ ಆ್ಯಡ್ ಮಾಡ್ತಾ ಹೋಗ್ತೀರಾ. ಹಾಗೆ ಪರ್ಸೆಂಟೇಜ್ ಯಾವ ಥರ ಕಂಡುಹಿಡಿತೀರಾ ನೀವು, ಎಷ್ಟು ಪಡೆದ ಅಂಕಗಳು ಎಷ್ಟಿದಾವೆ ಅದಕ್ಕೆ ಟೋಟಲ್ ಮಾರ್ಕ್ಸು ಎಷ್ಟು ಆರುನೂರ ಇಪ್ಪತ್ತೈದು ಇಂಟು ಹಂಡ್ರೆಡ್ ಮಾಡಿ ಪರ್ಸೆಂಟೇಜ್ನ ಕಂಡುಹಿಡಿತೀರಾ. ಇನ್ನೊಂದು ಸರಾಸರಿ ಏನು ಮಾಡ್ತೀರಾ, ಎಷ್ಟು ಟೋಟಲ್ ಕನ್ನಡ ಮಾರ್ಕ್ಸ್ ಎಷ್ಟಿದೆ ಹಾಗೆ ಡಿವೈಡೆಡ್ ಬೈ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಕಂಡು. ಈ ಥರ ನೀವೇನು ಮಾಡ್ತೀರಾ, ಒಂದೊಂದೇ ಸ್ಟೂಡೆಂಟ್ಸ್ದು ಒಂದೊಂದು ಒಂದೊಂದು ಸಲ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಅದೇ ನೀವು ಕ್ಯಾಲ್ಕಲ್ಲಿ ಯಾವ ಥರ ಈಸಿಯಾಗಿ ಫಾರ್ಮುಲಾಗಳನ್ನು ಅಪ್ಲೈ ಮಾಡಿ ಮಾಡ್ತೀರಾ ಅಂತ ನೋಡೋಣ. ಇಲ್ಲೇನಾಗುತ್ತೆ, ನಿಮಗೆ ಟೈಮ್ ತುಂಬ ಸೇವ್ ಆಗುತ್ತೆ. ಯಾವ ಥರ ಟೈಮ್ ಸೇವ್ ಮಾಡೋದು ನಾವು ಕ್ಯಾಲ್ಕಲ್ಲಿ ಅಂತ ನೋಡೋಣ. ಈಗ ನಿಮ್ಗೆ ಇಲ್ಲಿ ನೀವು ಮಾರ್ಕ್ಸ್ ಎಂಟ್ರಿ ಮಾಡಿರೋದು ಶೀಟ್ ಕಾಣ್ತಾ ಇದೆ ಅಲ್ವಾ. ಸೊ ಇದಕ್ಕೆ ಏನು ಮಾಡೋಣ, ಫಸ್ಟು ಟೋಟಲ್ನ ಮಾಡೋಣ. ಟೋಟಲ್ ಮಾಡೋದಕ್ಕೆ ಟೂ ತ್ರೀ ವೇಸ್ ಇದ್ದಾವೆ. ಓಕೆ, ಎರಡು ಮೂರು ಮೆಥಡ್ಸ್ ಇದ್ದಾವೆ. ಇದರಲ್ಲಿ ನಾವು ಇವಾಗ ಒಂದನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ತಿಳಿಯೋಣ, ಆಮೇಲೆ ಇನ್ನೊಂದು ತಿಳ್ಕೊಳ್ಳೋಣ. ಮೊದಲಿಗೆ ಏನು ಮಾಡ್ತೀರಾ, ಇಲ್ಲಿ ಫಾರ್ಮುಲಾನ ಅಪ್ಲೈ ಮಾಡ್ತೀರಾ. ಈಕ್ವಲ್ಸ್ ಟು ಹಾಕಿ ಸಮ್ ಕೊಡ್ತೀರಾ, ಇಲ್ಲಾದರೂ ಸಮ್ ಕೊಡ್ಬೋದು. ಅಥವಾ ಇಲ್ಲಿ ನೋಡಿ, ಹಾಂ ಇಲ್ಲಿ ನಿಮಗೆ ಫಾರ್ಮುಲಾ ಏನಾಗ್ತಾ ಇದೆ, ಇದು ಫಾರ್ಮುಲಾ ಬಾರ್ ಅಲ್ವಾ, ಇಲ್ಲಿ ನೀವೇನು ಫಾರ್ಮುಲಾ ಕೊಡ್ತೀರಾ ಅದಿಲ್ಲೇನಾಗುತ್ತೆ ಡಿಸ್ಪ್ಲೇ ಆಗುತ್ತೆ. ಇಲ್ಲೇನು ಮಾಡೋಣ, ಈ ಫಾರ್ಮುಲಾ ಅಪ್ಲೈ ಮಾಡೋಕ್ಕೂ ಮುಂಚೆ ಇಲ್ಲಿ ಸಮ್ ಅಂತ ಕೊಟ್ಟಾದ್ಮೇಲೆ ಇಲ್ಲಿ ನಿಮಗೆ ಬ್ರ್ಯಾಕೆಟ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಓಪನ್ ಬ್ರ್ಯಾಕೆಟ್ ಮತ್ತು ಕ್ಲೋಸ್ ಬ್ರ್ಯಾಕೆಟ್ ಈ ಥರ ಓಪನ್ ಮಾಡಿ. ಇವಾಗ ಏನು ಮಾಡ್ತೀರಾ, ನೀವೆಷ್ಟು ಇಲ್ಲಿ ಮಾರ್ಕ್ಸ್ಗಳಿದಾವೆ ಅಲ್ವಾ, ಸೊ ಇವುಗಳನ್ನ ಈ ಥರ ಏನು ಮಾಡ್ತೀರಾ, ಸೆಲೆಕ್ಟ್ ಮಾಡ್ತೀರಾ. ಸೆಲೆಕ್ಟ್ ಮಾಡಿ ಈ ಥರ ಕ್ಲೋಸ್ ಮಾಡ್ತೀರಾ. ಇಲ್ಲಿ ನೋಡಿ, ನೀವೇನು ಸೆಲೆಕ್ಟ್ ಮಾಡಿದ್ದೀರಾ ಇಲ್ಲಿ ತೋರಿಸುತ್ತೆ ನಿಮಗೆ. ಇ ಫೈವ್ ಕಾಲಮಿಂದ ಜೆ ಫೈವ್ ಕಾಲಮ್ ತನಕ ಏನು ಮಾಡಿದ್ದೀರಾ ಸೆಲೆಕ್ಟ್ ಮಾಡಿದ್ದೀರಾ. ಇವಾಗ ಏನು ಮಾಡ್ತೀರಾ, ಎಂಟರ್ ಕೊಡಿ, ಇಲ್ಲಿ ಟೋಟಲ್ ಬರುತ್ತೆ. ಇದು ಒನ್ ವೇ. ಇನ್ನೊಂದು ವೇ ಯಾವ ಥರಪ್ಪ ಅಂತಂದರೆ, ಈ ಥರ ಏನು ಮಾಡ್ತೀರಾ, ಡೈರೆಕ್ಟ್ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇದೆಯಲ್ವಾ ಸೆಲೆಕ್ಟ್ ಫಂಕ್ಷನ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸಮ್ ಅಂತ ಕೊಡಿ. ಸಮ್ ಅಂತ ಕೊಟ್ಟು ಡೈರೆಕ್ಟ್ ನೀವೇನು ಮಾಡ್ತೀರಾ, ಈ ಥರ ಎಂಟ್ರಿ ಕೊಡ್ತೀರಾ. ಎಂಟ್ರಿ ಕೊಟ್ಟರೆ ಏನಾಗುತ್ತೆ, ಇಲ್ಲಿ ಕೂಡ ಏನಾಗುತ್ತೆ, ಸಮ್ ಆಗುತ್ತೆ. ಓಕೆ, ಇವಾಗ ನೋಡಿ ಫಾರ್ಮುಲಾನು ಸೇಮ್ ಇದೆ ಅಲ್ವಾ, ಇದು ಆಟೋಮೆಟಿಕ್ ಆಗಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ವೇ ಯಾವ ಥರ ಮಾಡ್ಬೋದು, ಇವಾಗ ನಿಮ್ಮ ಟೀಚರ್ ಇವೆಲ್ಲ ಸಬ್ಜೆಕ್ಟ್ಸಿಂದ ಆಯಿತು, ಇವಾಗ ನಿಮಗೆ ಪರ್ಟಿಕ್ಯುಲರ್ ಆಗಿ ಕನ್ನಡ ಮತ್ತು ಇಂಗ್ಲೀಷ್ ಅಷ್ಟೇ ಬೇಕಪ್ಪ ಅಂತಂದರೆ ಯಾವ ಥರ ಮಾಡ್ತೀರಾ, ಏನು ಮಾಡ್ತೀರಾ, ಈಕ್ವಲ್ಸು ಹಾಕ್ತೀರಾ, ಆಮೇಲೆ ಸಮ್ ಕೊಟ್ಟು ಓಪನ್ ಬ್ರ್ಯಾಕೆಟ್ ಕೊಡ್ತೀರಾ, ಸಾರಿ ಈ ಥರ ಓಪನ್ ಬ್ರ್ಯಾಕೆಟ್ ಕೊಡ್ತೀರಾ, ಓಪನ್ ಬ್ರ್ಯಾಕೆಟ್ ಕೊಟ್ಟು ಈ ಥರ ಸೆಲೆಕ್ಟ್ ಮಾಡ್ತೀರಾ. ಇವಾಗ ಕನ್ನಡದ ಬೇಕಲ್ವಾ, ಕನ್ನಡ ಮೇಲೆ ಕ್ಲಿಕ್ ಮಾಡಿ ಪ್ಲಸ್ ಮತ್ತು ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡ್ತೀರಾ, ಕ್ಲಿಕ್ ಮಾಡಿ ಕ್ಲೋಸ್ ಮಾಡ್ತೀರಾ. ಈಗೇನಾಗುತ್ತೆ, ಜಸ್ಟ್ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಮಾರ್ಕ್ಸ್ಗಳು ಮಾತ್ರ ಆ್ಯಡ್ ಆಗುತ್ತೆ. ಇವಾಗ ಏನು ಮಾಡೋಣ, ನಾವು ಪೂರ್ತಿ ಆ್ಯಡ್ ಮಾಡಬೇಕಲ್ವಾ. ಸೊ ಇವಾಗ ಏನು ಮಾಡ್ತೀರಾ, ಎಲ್ಲದಕ್ಕೂ ನೀವು ಒಂದೊಂದೇ ಒಂದೊಂದೇ ಈ ಥರ ಫಾರ್ಮುಲಾ ಅಪ್ಲೈ ಮಾಡಕ್ ಮಾಡ್ತಾ ಹೋಗಲ್ಲ. ಓಕೆ, ಏನು ಮಾಡ್ತೀರಾ, ಡೈರೆಕ್ಟ್ ಏನು ಮಾಡ್ಬೋದು, ಈ ಥರ ನೀವು ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ ಈ ಥರ ಪ್ಲಸ್ ಮಾರ್ಕು, ಇದನ್ನ ಈ ಥರ ಡ್ರ್ಯಾಗ್ ಮಾಡಿ, ಅಂದರೆ ಈ ಥರ ಎಳೀರಿ. ಆಗೇನಾಗುತ್ತೆ, ನೀವು ಇಲ್ಲಿ ಒಂದು ಸೆಲ್ಲಲ್ಲಿ ಏನು ಮಾಡಿರ್ತೀರಾ, ಫಾರ್ಮುಲಾ ಅಪ್ಲೈ ಮಾಡಿರ್ತೀರಾ. ಈ ಥರ ಡ್ರ್ಯಾಗ್ ಮಾಡಿದಾಗ ಎಲ್ಲ ಸೆಲ್ಲಲ್ಲೂ ಕೂಡ ಏನಾಗುತ್ತೆ, ಫಾರ್ಮುಲಾ ಅಪ್ಲೈ ಆಗುತ್ತೆ. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ ಯಾವ ಥರ ಟೋಟಲ್ ಮಾಡೋದು ಅಂತ. ಓಕೆ, ಇವಾಗ ಯಾವ ಥರ ಪರ್ಸೆಂಟೇಜ್ ಕಂಡುಹಿಡಿಯೋದು ಅಂತ ನೋಡೋಣ. ಇದಕ್ಕೂ ಕೂಡ ನಾವೇನು ಮಾಡೋಣ, ಫಾರ್ಮುಲಾ ಹಾಕೋಣ. ಈ ಫಾರ್ಮುಲಾ ಏನು ಹಾಕ್ತೇವಲ್ಲ ಇದಕ್ಕೆ ಸಿಂಟ್ಯಾಕ್ಸ್ ಅಂತ ಕರೀತಾರೆ. ಓಕೆ, ಏನಂತ ಸಿಂಟ್ಯಾಕ್ಸ್ ಬರೆಯೋದು ಅಂತ, ಈಕ್ವಲ್ಸ್ ಟು ಹಾಕಿ ಸಮ್ ಅಂತ ಕೊಡ್ತೀರಾ, ಕೊಟ್ಟು ಓಪನ್ ಬ್ರಾಕೆಟ್ ಕೊಟ್ಟು ಇಲ್ಲಿ ಟೋಟಲ್ ಎಷ್ಟಿದೆ, ಫೋರ್ ಫೋರ್ಟಿ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಡಿವೈಡೆಡ್ ಬೈ ಎಷ್ಟು ಟೋಟಲ್ ಮಾರ್ಕ್ಸ್ ಎಷ್ಟು, ಇದು ಪಡೆದಂಥ ಅಂಕಗಳು, ಇದು ನಾನ್ನೂರ ನಲ್ವತ್ತು ಅನ್ನೋದು, ಟೋಟಲ್ ಮಾರ್ಕ್ಸ್ ಎಷ್ಟು ಸಿಕ್ಸ್ ಟ್ವೆಂಟಿ ಫೈವ್ ಅಲ್ವಾ, ಆರುನೂರ ಇಪ್ಪತ್ತೈದು. ಕ್ಲೋಸ್ ಮಾಡ್ತೀರಾ, ಎಂಟರ್ ಕೊಡ್ತೀರಾ, ಆಗೇನಾಗುತ್ತೆ ಇಲ್ಲಿ ಪರ್ಸೆಂಟೇಜ್ ಬರುತ್ತೆ. ಸೊ ಇವಾಗ ಏನು ಮಾಡ್ತೀರಾ, ಈ ಥರ ಡ್ರ್ಯಾಗ್ ಮಾಡ್ತೀರಾ, ಎಲ್ಲ ಸೆಲ್ಗಳಲ್ಲಿ ಏನಾಗುತ್ತೆ ಪರ್ಸೆಂಟೇಜು ಅಪ್ಲೈ ಆಗುತ್ತೆ. ಓಕೆ, ಇವಾಗ ಇದು ಗೊತ್ತಾಯ್ತಲ್ವಾ ಎಲ್ರಿಗೂ. ಇವ್ ಇಲ್ಲೇನಾದರೂ ನಿಮಗೆ ಝೀರೋ ಪಾಯಿಂಟ್ ಸೆವೆನ್ ಫೋರ್ ಈ ಥರ ಏನಾದರೂ ಬಂದರೆ ನೀವು ಅವಾಗ ಏನು ಮಾಡ್ತೀರಾ, ಇಲ್ಲಿ ನಿಮಗೆ ಪರ್ಸೆಂಟೇಜ್ ಸಿಂಬಲ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ನಿಮಗೆ ಪರ್ಸೆಂಟೇಜಲ್ಲಿ ತೋರಿಸುತ್ತೆ. ಇದು ಗೊತ್ತಾಯ್ತವಾ ನಿಮಗೆ ಯಾವ ಥರ ಟೋಟಲ್ ಮಾಡೋದು, ಯಾವ ಥರ ಪರ್ಸೆಂಟೇಜ್ ಮಾಡೋದು ಅಂತ. ಓಕೆ, ಇವಾಗ ನಿಮ್ಮ ಟೀಚರ್ ಇನ್ನೊಂದೇನು ಹೇಳಿದ್ರು, ಇದರಲ್ಲಿ ಇವಾಗ ಕನ್ನಡ ಮಾರ್ಕ್ಸಲ್ಲೇ ಯಾವುದು ಹೈಯೆಸ್ಟ್ ಮಾರ್ಕ್ಸು ಯಾವುದು ಲೋವೆಸ್ಟ್ ಮಾರ್ಕ್ಸು ಬೇಕು ಅಂತ ಹೇಳಿದ್ದಾರೆ. ಸೊ ನೀವು ಅವಾಗ ಏನು ಮಾಡ್ತೀರಾ, ಒಂದೊಂದೇ ಒಂದೊಂದೇ ನೋಡ್ಕೊಂತ ಕೂರೋಕ್ಕಾಗಲ್ಲ. ಒಂಬತ್ತು ಜನ ಮಕ್ಕಳಿದ್ರೆ ಬೇಗ ಮಾಡ್ತೀರಾ, ಅದೇ ತುಂಬ ಜನ ಐವತ್ತು ಜನ ನಲ್ವತ್ತು ಜನ ಇದ್ರೆ ಏನು ಮಾಡ್ತೀರಾ, ಜಸ್ಟ್ ಫಾರ್ಮುಲಾ ಅಪ್ಲೈ ಮಾಡ್ತೀರಾ. ಏನು ಮಾಡ್ತೀರಾ, ಇಲ್ಲಿ ಈಕ್ವಲ್ಸ್ ಟು ಕೊಡ್ತೀರಾ, ಇಲ್ಲಿ ಕೂಡ ಟೂ ವೇಸಲ್ಲಿ. ಓಕೆ, ಈಕ್ವಲ್ಸ್ ಟು ಕೊಟ್ಟು ಮ್ಯಾಕ್ಸ್ ಅಂತ ಬರೆದು ಓಪನ್ ಬ್ರಾಕೆಟ್ ಕೊಟ್ಟು ಈ ಥರ ಸೆಲ್ಗಳನ್ನ ಸೆಲೆಕ್ಟ್ ಮಾಡ್ತೀರಾ, ಸೆಲೆಕ್ಟ್ ಮಾಡಿ ಕ್ಲೋಸ್ ಬ್ರಾಕೆಟ್ ಕೊಡ್ತೀರಾ, ಎಂಟರ್ ಕೊಡ್ತೀರಾ. ಆಗ ಹೈಯೆಸ್ಟ್ ಯಾವುದಿದೆ, ಒನ್ ಟ್ವೆಂಟಿ ಒನ್ ಇದೆ. ನೀವು ಇನ್ನೊಂದು ವೇಲಿ ಯಾವ ಥರ ಮಾಡ್ಬೋದಪ್ಪ ಅಂತ ಅಂದರೆ, ಇಲ್ಲಿ ನೋಡಿ ಇದರಲ್ಲೇ ತೋರಿಸ್ತೀನಿ. ಇನ್ನೊಂದು ವೇ ಯಾವ್ದು ಮಾಡ್ಬೋದು, ಜಸ್ಟ್ ಈ ಸೆಲ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ಅಲ್ವಾ ಸೆಲೆಕ್ಟ್ ಫಂಕ್ಷನು, ಇಲ್ಲಿ ಹೋಗಿ ಮ್ಯಾಕ್ಸ್ ಅಂತ ಕೊಡಿ. ಮ್ಯಾಕ್ಸ್ ಅಂತ ಕೊಟ್ಟು ಜಸ್ಟ್ ಎಂಟರ್ ಕೊಟ್ಟರೆ ಸಾಕು. ಇಲ್ಲೇನಾಗುತ್ತೆ, ನಿಮ್ಮದು ಮ್ಯಾಕ್ಸಿಮಮ್ ನಂಬರ್ ಬರುತ್ತೆ. ಈ ಥರ ಡ್ರ್ಯಾಗ್ ಮಾಡಿ ಎಲ್ಲ ಸೆಲ್ಗಳಿಗೂ ಮ್ಯಾಕ್ಸಿಮಮ್ ಅನ್ನೋ ಫಾರ್ಮುಲಾ ಅಪ್ಲೈ ಆಗುತ್ತೆ. ಓಕೆ, ಇವಾಗ ಮಿನಿಮಮ್ ಎಲ್ಲಿ ಏನು ಮಾಡೋದು ಅಂತ ನೋಡೋಣ. ಓಕೆ, ಮಿನಿಮಮ್ ಯಾವ ಥರ ಕಂಡುಹಿಡಿಯೋದು ಅಂತ ಇಲ್ಲಿ ಕೂಡ ಸೇಮ್ ಏನು ಮಾಡ್ತೀರಾ, ಈಕ್ವಲ್ಸ್ ಹಾಕ್ತೀರಾ, ಹಾಕಿ ಮಿನಿಮಮ್ ಅಂತ ಮಾಡ್ತೀರಾ. ಮಿನಿಮಮ್ ಅಂತ ಕೊಟ್ಟು ಬ್ರ್ಯಾಕೆಟ್ ಕೊಡ್ತೀರಾ. ಬ್ರ್ಯಾಕೆಟ್ ಕೊಟ್ಟು ಈ ಥರ ಸೆಲ್ಗಳನ್ನ ಈ ಥರ ಸೆಲೆಕ್ಟ್ ಮಾಡ್ತೀರಾ. ಸೆಲೆಕ್ಟ್ ಮಾಡಿ ಬ್ರ್ಯಾಕೆಟ್ನ ಕ್ಲೋಸ್ ಮಾಡಿ ಎಂಟರ್ ಕೊಡ್ತೀರಾ. ಅವಾಗೇನಾಯಿತು, ನಿಮಗೆ ಕಡಿಮೆ ಯಾವುದಿದೆ ಅದು ಬರುತ್ತೆ. ಓಕೆ, ಇದನ್ನು ನೀವೇನು ಮಾಡ್ಬೋದು, ಈ ಥರ ಡ್ರ್ಯಾಗ್ ಮಾಡಿದರೆ ಏನಾಗುತ್ತೆ, ಈ ಸೆಲ್ಗಳಿಗೂ ಫಾರ್ಮುಲಾ ಅಪ್ಲೈ ಆಗುತ್ತೆ. ಇವಾಗ ಎವರೇಜ್ನ ನಾವು ಯಾವ ಥರ ಕಂಡುಹಿಡಿಯೋದಪ್ಪ ಅಂತಂದರೆ ನಿಮಗೆ ಆಲ್ರೆಡಿ ಗೊತ್ತಲ್ವಾ, ಈ ಟೋಟಲ್ ಮಾರ್ಕ್ಸು ಸೇರಿಸಿ ಡಿವೈಡೆಡ್ ಬೈ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದೀರಾ ಅಂತಂದು ಕೊಡಬೇಕು. ಸೊ ಇದಕ್ಕೂ ಕೂಡ ಫಾರ್ಮುಲಾ ಇದೆ. ಈಕ್ವಲ್ಸು ಹಾಕಿ ಎವರೇಜ್ ಅಂತ ಟೈಪ್ ಮಾಡಿ, ಎವರೇಜ್ ಅಂತ ಟೈಪ್ ಮಾಡಿ ಬ್ರ್ಯಾಕೆಟ್ ಓಪನ್ ಮಾಡಿ, ಬ್ರ್ಯಾಕೆಟ್ ಓಪನ್ ಮಾಡಿ ಈ ಸೆಲ್ಗಳನ್ನ ಏನು ಮಾಡ್ತೀರಾ, ಈ ಥರ ಸೆಲೆಕ್ಟ್ ಮಾಡ್ತೀರಾ. ಸೆಲೆಕ್ಟ್ ಮಾಡಿ ಬ್ರ್ಯಾಕೆಟ್ನ ಕ್ಲೋಸ್ ಕೊಟ್ಟು ಎಂಟರ್ ಕೊಡಿ. ಆಗೇನಾಗುತ್ತೆ, ಇದ್ರದ್ದು ಎವರೇಜ್ ಮಾರ್ಕ್ಸು ಇಲ್ಲಿ ಬರುತ್ತೆ. ಇದಕ್ಕೂ ಏನು ಮಾಡ್ತೀರಾ, ಈ ಥರ ಡ್ರ್ಯಾಗ್ ಮಾಡ್ತೀರಾ. ಇದು ಗೊತ್ತಾಯ್ತಲ್ವ ಎಲ್ರಿಗೂ ಯಾವ ಥರ ಮ್ಯಾಕ್ಸಿಮಮ್ ನಂಬರ್ ಕಂಡುಹಿಡಿಯೋದು, ಮಿನಿಮಮ್ ನಂಬರ್ ಕಂಡುಹಿಡಿಯೋದು, ಎವರೇಜ್ ಕಂಡುಹಿಡಿಯೋದು, ಹಾಗೆ ಟೋಟಲ್ ಮತ್ತು ಪರ್ಸೆಂಟೇಜ್ನ ಕಂಡುಹಿಡಿಯೋದು. ನೀವು ಕೂಡ ಏನು ಮಾಡ್ತೀರಾ ಅಂದರೆ ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಫಾರ್ಮುಲಾಗಳನ್ನು ಅಪ್ಲೈ ಮಾಡಿ ಮಾಡಿದ್ದೀವಿ ಆ ಫಾರ್ಮುಲಾಗಳನ್ನು ನೀವು ಕೂಡ ಟ್ರೈ ಮಾಡಿ. ಇಲ್ಲಿ ನಿಮಗೆ ಏನು ಕಾಣ್ತಾ ಇದ್ದಾವೆ ಫಾರ್ಮುಲಾಸ್ಗಳು, ಇವುಗಳನ್ನೆಲ್ಲ ನೀವು ನೋಟ್ ಮಾಡ್ಕೊಳ್ಳಿ. ಅಂದರೆ ನಾವಿವಾಗ sum, percentage, average, maximum, minimum ಕಂಡುಹಿಡಿದ್ವಲ್ಲ, ಆ ಫಾರ್ಮುಲಾಗಳು ಇಲ್ಲಿದ್ದಾವೆ. ಇಲ್ಲೇನು ಇ ಫೈವ್ ಜೆ ಫೈವ್ ಅಂತ ಕಾಣ್ತಾ ಇದೆ, ಇವು ಏನಪ್ಪಾ ಅಂತಂದ್ರೆ ನಾವು ಇವಾಗ ಏನು ಸೆಲೆಕ್ಟ್ ಮಾಡಿದ್ದೇವಲ್ಲ ಆ ಸೆಲ್ಗಳ ರೇಂಜ್ಗಳು. ನೀವೇನು ಸೆಲೆಕ್ಟ್ ಮಾಡಿರ್ತೀರ ಆ ರೇಂಜು ನಿಮಗೆ ಇಲ್ಲಿ ತೋರಿಸುತ್ತೆ. ಇದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.